ನಟಿ ಪವಿತ್ರಾ ಲೋಕೇಶ್ ಅವರು ನಟ ನರೇಶ್ ಅವರ ಜೊತೆ ರಿಲೇಶನ್ಶಿಪ್ನಲ್ಲಿರೋದು ಗೊತ್ತೇ ಇದೆ. ಆದರೆ ಇದೀಗ ವೇದಿಕೆ ಮೇಲೆಯೇ ಪವಿತ್ರಾ ಲೋಕೇಶ್ ಅವರು ಕಣ್ಣೀರಿಟ್ಟಿದ್ದಾರೆ. ಯಾಕೆ ಗೊತ್ತಾ? ನೋಡೋಣ ಬನ್ನಿ. ಕನ್ನಡದ ನಟಿ ಪವಿತ್ರಾ ಲೋಕೇಶ್ ಇದೀಗ ಟಾಲಿವುಡ್ನಲ್ಲಿ ಬಹು ಬೇಡಿಕೆಯ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಿಂಚ್ತಾ ಇದ್ದಾರೆ. ತಮ್ಮ ಲವ್ ಲೈಫ್ ಮತ್ತು ರಿಲೇಶನ್ಶಿಪ್ ವಿಚಾರಕ್ಕೆ ಭಾರಿ ಸುದ್ದಿಯಲ್ಲಿದ್ದ ಪವಿತ್ರಾ ಲೋಕೇಶ್ ಇದೀಗ ವೇದಿಕೆ ಮೇಲೆಯೇ ಭಾವುಕರಾಗಿದ್ದಾರೆ. ಕಾರಣ ಏನ್ ಗೊತ್ತಾ? ಟಾಲಿವುಡ್ ಇಂಡಸ್ಟ್ರಿಯಲ್ಲಿ ಸೆನ್ಸೇಷನಲ್ ನಟಿ ಅಂತ ಹೇಳಿ ಹೆಸರಾಗಿರುವ ಪವಿತ್ರಾ ಲೋಕೇಶ್ ಕನ್ನಡದ ನಟಿಯಾದರೂ ತೆಲುಗಿನಲ್ಲಿ ಬಹಳ ಜನಪ್ರಿಯರಾಗಿದ್ದಾರೆ. ಹಲವು ತೆಲುಗು ಚಿತ್ರಗಳಲ್ಲಿ ತಾಯಿಯಾಗಿ, ಅಕ್ಕನಾಗಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಪವಿತ್ರಾ ಲೋಕೇಶ್ ಕೊಟ್ಟ ಪಾತ್ರಗಳಿಗೆ ಜೀವ ತುಂಬುವ ಅದ್ಭುತ ನಟಿಯಾಗಿದ್ದಾರೆ. ಪವಿತ್ರಾ ಲೋಕೇಶ್ ಕೆಲ ವರ್ಷಗಳಿಂದ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಟಾಲಿವುಡ್ ನಟ ನರೇಶ್ ಜೊತೆ ರಿಲೇಶನ್ಶಿಪ್ ಹೊಂದಿದ್ದಾರೆ ಅಂತ ಹೇಳಲಾಗುತ್ತೆ. ನರೇಶ್ ಜೊತೆಗಿನ ಅಫೇರ್ ವಿಚಾರಕ್ಕೆ ಪವಿತ್ರಾ ಲೋಕೇಶ್ ಕುರಿತು ಭಾರಿ ವಿವಾದಗಳು ಕೇಳಿ ಬಂದಿತ್ತು. ಪವಿತ್ರಾ ಲೋಕೇಶ್ ನಟ ನರೇಶ್ ಜೊತೆ ಸಹಜೀವನ ನಡೆಸ್ತಾ ಇದ್ದಾರೆ. ಇಬ್ಬರು ಒಟ್ಟಿಗೆ ವಾಸ ಮಾಡ್ತಾ ಇದ್ರು, ಮದುವೆ ಕೂಡ ಆಗಿದ್ರು ಅನ್ನುವಂಥ ರೂಮರ್ಸ್ ಹಬ್ಬಿತ್ತು. ಮತ್ತೆ ಮದುವೆ ಎನ್ನುವ ಸಿನಿಮಾ ಮಾಡಿ ತಮ್ಮ ಜೀವನದ ಕಥೆಯನ್ನೇ ತೆರೆ ಮೇಲೆ ತಂದ್ರು. ಈಗ ನರೇಶ್ ಪವಿತ್ರ ಕೂಡ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಇತ್ತೀಚೆಗೆ ನರೇಶ್ ಅಭಿನಯದ ನಾರಿ ನಾರಿ ನಡು ಮುರಾರಿ ಚಿತ್ರ ಭರ್ಜರಿ ಯಶಸ್ಸು ಕಂಡಿತ್ತು. ಈ ಚಿತ್ರದಲ್ಲಿ ನರೇಶ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ಪ್ರೇಕ್ಷಕರಿಂದ ಪ್ರಶಂಸೆ ಪಡೆದ್ರು. ಇದೀಗ ಅವರು ಮತ್ತೊಂದು ಹೊಸ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಪವಿತ್ರಾ ಲೋಕೇಶ್ ಕಾಣಿಸಿಕೊಂಡಿದ್ದು ತಮ್ಮ ರಿಲೇಶನ್ಶಿಪ್ ಬಗ್ಗೆ ಮಾತನಾಡಿದ್ದಾರೆ. ನರೇಶ್ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾತನಾಡಿದ ಪವಿತ್ರಾ ಲೋಕೇಶ್ ಅವರಿಗೆ ಇನ್ನಷ್ಟು ಸಂತೋಷದ ದಿನಗಳು ಬರಲಿ ಅಂತ ಹಾರೈಸಿದ್ರು. ಇದಲ್ಲದೆ ಇಂದಿನಿಂದ ನಿಮ್ಮ ಜೀವನ ನನ್ನೊಂದಿಗೆ ಇರಬೇಕು ಎಂಬ ಹೇಳಿಕೆ ಎಲ್ಲರ ಗಮನ ಸೆಳೀತು. ನನ್ನ ಜೊತೆ ನಿಮ್ಮ ಜೀವನ ಚೆನ್ನಾಗಿರ್ಲಿ ಅಂತ ಹಾರೈಸ್ತೇನೆ. ರಾಜನಂತೆ ಬದುಕಬೇಕು. ನರೇಶ್ ಜೀವನದ ಪ್ರತಿ ಕ್ಷಣವನ್ನ ಆನಂದಿಸಲು ಬದುಕ್ತಾರೆ. ನಾನು ಕನ್ನಡದ ಹುಡುಗಿ. ಕನ್ನಡದ ನಿರ್ಮಾಪಕರೊಬ್ಬರು ಅವರೊಂದಿಗೆ ಇಲ್ಲಿ ತೆಲುಗಿನಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ನಾನು ಅದನ್ನ ಕನ್ನಡ ಮತ್ತು ತೆಲುಗಿನಲ್ಲಿ ಮಾಡ್ತಾ ಇರೋದಕ್ಕೆ ನನಗೆ ಸಂತೋಷವಾಗಿದೆ. ನಿಮ್ಮ ಜೊತೆ ಬದುಕೋದು ಖುಷಿಯಾಗಿದೆ ಅಂತ ಪವಿತ್ರ ಭಾವುಕರಾದರು. ಇದೇ ವೇಳೆ ನಟ ನರೇಶ್ ಕಣ್ಣೀರು ಹಾಕಿದ್ದಾರೆ. ಬಳಿಕ ನರೇಶ್ ಪವಿತ್ರ ಅವರನ್ನ ಪಕ್ಕಕ್ಕೆ ಕರೆದೊಯ್ದು ಸಮಾಧಾನ ಮಾಡಿದ್ದಾರೆ. ಪವಿತ್ರಾ ಲೋಕೇಶ್ ಪೋಷಕ ನಟಿಯಾಗಿದ್ರು. ಒಂದು ಸಿನಿಮಾದ ಪಾತ್ರ ಭಾರಿ ಸಂಭಾವನೆಯನ್ನೇ ಪಡಿತಾ ಇದ್ದಾರೆ. ಮತ್ತೆ ಮದುವೆ ಸಿನಿಮಾದಲ್ಲಿ ನಟಿಸಲು ಪವಿತ್ರಾ ಲೋಕೇಶ್ ಭಾರಿ ಸಂಭಾವನೆಯನ್ನ ಪಡೆದಿದ್ದಾರೆ. ಅನೇಕ ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ನಟಿಸಿದ ಪವಿತ್ರಾ ಲೋಕೇಶ್ ಒಂದು ದಿನದ ಶೂಟಿಂಗ್ ಆಗಿ 50,000 ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗಿದೆ. ಜನಪ್ರಿಯತೆ ಹೆಚ್ಚಿದ ಬಳಿಕ ನಟಿ ಪವಿತ್ರ ಸಂಭಾವನೆಯನ್ನು ಕೂಡ ಹೆಚ್ಚಿಸಿಕೊಂಡಿದ್ದಾರಂತೆ. ಆಕೆಗೆ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ಗಳಿದ್ದು ವಿವಿಧೆಡೆ ಜಾಗ ಕೂಡ ಖರೀದಿ ಮಾಡಿದ್ದಾರೆ. ಹೈದರಾಬಾದ್ನಲ್ಲಿ ಸ್ವಂತ ಮನೆ ಕೂಡ ಇದೆ. ನರೇಶ್ ಜೊತೆಗಿನ ಸಂಬಂಧದ ಬಳಿಕ ನಟಿ ಸಾಕಷ್ಟು ಆಸ್ತಿ ಮಾಡಿದ್ರು ಎನ್ನುವ ರೂಮರ್ಸ್ ಕೂಡ ಇದೆ. ವಿಜಯ ನಿರ್ಮಲಾ ಅವರ ವಾರಸುದಾರರಾದ ನರೇಶ್ ಕೋಟ್ಯಾಂತರ ಕೋಟಿ ಕೋಟಿ ಒಡೆಯನಾಗಿದ್ದಾನೆ. ನಟ ನರೇಶ್ ಹೆಸರಿನಲ್ಲಿ 1500 ಕೋಟಿ ಇದೆ ಅಂತ ಹೇಳಲಾಗುತ್ತೆ.